ಕರ್ನಾಟಕ ರಾಜ್ಯದ ಬಸ್ ಮಾಲೀಕರಿಗೆ ಮತ್ತು ಸಾರಿಗೆ ಇಲಾಖೆಯ ಹೆಚ್ಚುವರಿ ಆಯುಕ್ತರಾದಂಥ ಮಲ್ಲಿಕಾರ್ಜುನರವರಿಗೆ ನಮಸ್ಕಾರ. ನಟರಾಜ್ ಶರ್ಮ ಮಾಡುವಂಥ ನಮಸ್ಕಾರ. ಏನು ಕಳೆದ 2-3 ದಿನಗಳಲ್ಲಿ ತಾವು ವಾಹನಗಳನ್ನು ಹಿಡಿದಿದ್ದೀರಿ, ತಾವು ಕಾನೂನಿನ ಅಡಿಯಲ್ಲಿ ಕೆಲಸವನ್ನು ಮಾಡಿದ್ದೀರಿ, ಅದಕ್ಕೆ ನಮ್ಮ ಗೌರವವಾಗಿ ಗೌರವಪೂರ್ವಕ ನಮನಗಳನ್ನು ಕೂಡ ನಾನು ಸಲ್ಲಿಸ್ತೀನಿ. ಆದರೆ ಮಾನ್ಯ ಮಲ್ಲಿಕಾರ್ಜುನರವರೇ, ತಾವು ಒಂದು ನಾಡಿನ ದೊಡ್ಡ ಮಾಧ್ಯಮಕ್ಕೆ ಉತ್ತರವನ್ನು ನೀಡುವಾಗ, ಹೇಳಿಕೆಯನ್ನು ನೀಡುವಾಗ, ವಾಹನಗಳು ತೆರಿಗೆಯನ್ನು ವಂಚಿಸಿ ರಾಜ್ಯದಲ್ಲಿ ಓಡಾಡ್ತಾ ಇತ್ತು, ಬೇರೆ ರಾಜ್ಯಗಳಲ್ಲಿ ರಿಜಿಸ್ಟರ್ ಮಾಡಿ ಅಂತ ಹೇಳಿರ್ತಕ್ಕಂಥ ತಪ್ಪು ಮಾಹಿತಿ, ತಪ್ಪು ಸಂದೇಶ ಏನಿದೆಯಲ್ಲ, ಇದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದ ತಮಗೆ ಹೆಚ್ಚುವರಿ ಆಯುಕ್ತರಾಗಿ ಒಂದು ಕ್ಲಾರಿಟಿಯನ್ನು ತಮಗೆ ಕೊಡಬೇಕು ಅಂತನ್ನುವಂಥ ಒಂದು ಉದ್ದೇಶಕ್ಕಾಗಿ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಏನು ನಮ್ಮ ರಾಜ್ಯದಲ್ಲಿ ಬಸ್ ಮಾಲೀಕರಿದ್ದಾರೆ, ಇವರು ಯಾರೂ ವಂಚಕರಲ್ಲ ಮತ್ತು ವಂಚನೆಯೂ ಕೂಡ ಮಾಡಿಲ್ಲ. ಇವರು ಕಾನೂನಿನ ಅಡಿಯಲ್ಲಿ ವಾಹನಗಳನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಏನು AITP ಅಂತ ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತ ಕೇಂದ್ರ ಸರ್ಕಾರ ತಂದಿತ್ತು, ಆಲ್ ಇಂಡಿಯಾ ಟೂರಿಸ್ಟ್ ಪರ್ಮಿಟ್ ಅಂತ. ಅದರಡಿಯಲ್ಲಿ ಬೇರೆ ರಾಜ್ಯದಲ್ಲಿ ಹೋಗಿ ವಾಹನಗಳನ್ನು ರಿಜಿಸ್ಟರ್ ಮಾಡಿಕೊಂಡು ಅಲ್ಲಿನ ತೆರಿಗೆಯನ್ನು ಕೂಡ ಕಟ್ಟಿ ಮತ್ತು ಇಡೀ ದೇಶಕ್ಕೆ ಏನು ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿತ್ತು, ನಿಗದಿಪಡಿಸಿತ್ತು 90,000 ತೆರಿಗೆಯನ್ನು ಕೂಡ 3 ತಿಂಗಳಿಗೊಮ್ಮೆ ಕಟ್ಟಬೇಕಾಗಿತ್ತು, ಅದನ್ನು ಕೂಡ ಕಟ್ಟಿ ವಾಹನಗಳನ್ನು ಇಡೀ ದೇಶದಲ್ಲಿ ಸಂಚಾರ ಮಾಡ್ತಾಯಿದ್ರು. ಇದರ ವಿರುದ್ಧವಾಗಿ ಹಲವು ರಾಜ್ಯಗಳು, ಎಸ್ಪೆಷಲಿ ತಮಿಳುನಾಡು ಏನು ಅಭ್ಯಂತರವನ್ನು ವ್ಯಕ್ತಪಡಿಸಿದಾಗ ಇದರ ವಿರುದ್ಧವಾಗಿ ಮಾಲೀಕರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದರು. ಆ ಸುಪ್ರೀಂ ಕೋರ್ಟಲ್ಲಿದ್ದಂಥ ಒಂದು ಸ್ಟೇ ವೆಕೇಟ್ ಆಗಿದೆ. ಆದ್ದರಿಂದ ಇವತ್ತು ವಾಹನಗಳು ಇಲ್ಲಿ ಬರ್ತಾ ಇದೆ, ಅದನ್ನು ತಾವು ತೆರಿಗೆಯನ್ನು ಕಲೆಕ್ಟ್ ಮಾಡ್ತಾ ಇದ್ದೀರಿ. ತಾವು ಕಾನೂನು ಅಡಿಯಲ್ಲಿ ಕೆಲಸ ಮಾಡಿ, ಅದು ತಮ್ಮ ಧರ್ಮ. ಕಾನೂನನ್ನು ಪಾಲಿಸಬೇಕಾದದ್ದು ಕೂಡ ನಮ್ಮ ಧರ್ಮ, ನಾವು ಪಾಲಿಸ್ತೀವಿ. ಆದರೆ ತಾವು ನೀಡಿದಂಥ ಹೇಳಿಕೆ ಏನಿದೆ, ವಂಚಕರು ವಂಚನೆಯನ್ನು ಮಾಡ್ತಾಯಿದ್ರು ಅನ್ನೋವಂಥ ಒಂದು ಮಾತಿದೆಯಲ್ಲ, ತೆರಿಗೆಯನ್ನು ವಂಚಿಸಿ ನಮ್ಮ ರಾಜ್ಯದಲ್ಲಿ ಓಡಾಡ್ತಾ ಇರ್ತಕ್ಕಂಥದ್ದನ್ನು, ಅದನ್ನು ತಾವು ಹಿಂಪಡಿಬೇಕು ದಯವಿಟ್ಟು. ಯಾಕೆ ಅಂತಂದರೆ ಇಲ್ಲಿ ಯಾರೂ ಬಸ್ ಮಾಲೀಕರು ವಂಚನೆ ಮಾಡ್ತಾ ಇಲ್ಲ ಸ್ವಾಮಿ. ವಂಚನೆ ಮಾಡ್ತಾ ಇರ್ತಕ್ಕಂಥ ಬಸ್ ಮಾಲೀಕರು ಇದ್ದಾರಲ್ಲ, ಅವರನ್ನು ಪೋಷಿಸ್ತಾ ಇರ್ತಕ್ಕಂಥದ್ದು ತಮ್ಮ ಸಾರಿಗೆ ಇಲಾಖೆನೇ. ದಯವಿಟ್ಟು ನಿಮ್ಮ ಸಾರಿಗೆ ಇಲಾಖೆಯಲ್ಲಿರ್ತಕ್ಕಂಥ ಅಂಥ ಅಧಿಕಾರಿಗಳ ವಿರುದ್ಧ ತಾವು ವಂಚಕರು ಅಂತ ಹೇಳಿದ್ರೆ ನಾನು ಒಪ್ಕೊತೀನಿ. ಅದು ಬಿಟ್ಬಿಟ್ಟು ನಮ್ಮ ಬಸ್ ಮಾಲೀಕರು, ಎಸ್ಪೆಷಲಿ ನಮ್ಮ ಕರ್ನಾಟಕ ರಾಜ್ಯದ ಇರ್ತಕ್ಕಂಥ ಪ್ರತಿಯೊಬ್ಬ ಬಸ್ ಮಾಲೀಕನೂ ತೆರಿಗೆಯನ್ನು ಕಟ್ಟೇ ಓಡಿಸ್ತಾ ಇದ್ದಾನೆ. ಆ ನಿಟ್ಟಿನಲ್ಲಿ ಏನಾದರೂ ವಂಚನೆ ಮಾಡಿದ್ದಾರೆ ಅಂತಂದರೆ ಅದಕ್ಕೆ ಮೂಲ ಕಾರಣ, ಅಕಸ್ಮಾತು ತಾವು ಹೇಳಿದ್ರಿ ಈ ಸ್ಟೇ ವೆಕೇಟ್ ಆದಮೇಲೆ ತೆರಿಗೆಯನ್ನು ಕಟ್ಟಿ ಒಳಗಡೆ ಬರಬೇಕಾಗಿತ್ತು ಅನ್ನುವಂಥದ್ದು ಏನಾದರೂ ತಮ್ಮಲ್ಲಿ ಅಭಿಪ್ರಾಯಗಳು ವ್ಯಕ್ತಪಡಿಸಿದಲ್ಲಿ, ಬೆಳಗಾಮಿಂದ ಹಿಡಿದು ಮಹಾರಾಷ್ಟ್ರ ಕಡೆಯಿಂದ ಬರುವಂಥ ವಾಹನಗಳು ಬೆಳಗಾಮಿಂದ ಮತ್ತು ಈ ಕಡೆಯಿಂದ ಹೊಸೂರಿಂದ ಬರ್ತಕ್ಕಂಥದ್ದು ಇಷ್ಟು ದಿನಗಳಿಂದ ಓಡಾಡ್ಕೊಂಡು ಬೆಂಗಳೂರು ನಗರಕ್ಕೆ ಸಂಚರಿಸಿದೆ ಅಂತಂದರೆ ತಮ್ಮ ಅಧಿಕಾರಿಗಳು ಕೈಕಟ್ಟು ಕುಳಿತಿದ್ರಾ ಅನ್ನೋದನ್ನು ನಾನು ಕೇಳಬೇಕಾಗತ್ತೆ. ಸೊ ಅದರಿಂದ ತಾವು ಕೂಡ ಇವಾಗ ವಾಹನಗಳನ್ನ ಹಿಡ್ದಿದ್ರಿ, ಬರೀ ಸಣ್ಣ ವಾಹನಗಳನ್ನು, ಸಣ್ಣ ಮಾಲೀಕರ ವಾಹನಗಳನ್ನೇ ಹಿಡ್ದಿದ್ದೀರಿ. ಭಾಳ ದೊಡ್ಡ ಮಟ್ಟದಲ್ಲಿ ಇದಕ್ಕೆ ನನಗೆ ನೋವಿದೆ, ಯಾಕೆಂದರೆ ನನ್ನ ಸದಸ್ಯರ ವಾಹನಗಳನ್ನು ತಾವು ಹಿಡಿದಿರೋದಕ್ಕೆ. ಆದರೆ ಯಾವ್ಯಾವ ದೊಡ್ಡ ದೊಡ್ಡ 50, 60, 100 ಗಾಡಿಗಳನ್ನು ಇಟ್ಟಿರ್ತಕ್ಕಂಥವ್ರು, ಎಸ್ಪೆಷಲಿ VRL ಒಂದು ಬಿಟ್ಟು ಬೇರೆ ಇನ್ನೆಲ್ಲ ಮಾಲೀಕರು ತಮ್ಮ ಸಹಯೋಗದಲ್ಲಿ ಇರ್ತಕ್ಕಂಥವರ ವಾಹನಗಳನ್ನು ತಾವು ಏನು ಹಿಡ್ದಿಲ್ಲ. ಇದ್ರ ಬಗ್ಗೆ ಮುಂದೆ ಕಾನೂನಿನಡಿಯಲ್ಲಿ ನಾನು ನ್ಯಾಯಾಲಯದಲ್ಲಿ ಖಂಡಿತ ಪ್ರಶ್ನೆ ಮಾಡ್ತೀನಿ. ನನ್ನನ್ನು ನಂಬ್ಕೊಂಡಿರ್ತಕ್ಕಂಥ ನನ್ನ ಬಸ್ ಮಾಲೀಕರಿಗೆ, ನನ್ನ ಉದ್ದಿಮೆಯಲ್ಲಿರ್ತಕ್ಕಂಥವ್ರಿಗೆ ನ್ಯಾಯವನ್ನು ಕೊಡಿಸ್ಲಿಕ್ಕೆ ಸದಾ ನಟರಾಜ್ ಶರ್ಮಾ ಸಿದ್ಧನಾಗಿದ್ದಾನೆ, ಮಾಡೇ ಮಾಡ್ತೀನಿ, ಅದಕ್ಕೆ ಉತ್ತರವನ್ನು ಕೂಡ ಕೊಡ್ತೀನಿ. ಆದರೆ ತಾವು ನೀಡಿರ್ತಕ್ಕಂಥ ವಾಹಿನಿಯಲ್ಲಿ ರಾಜ್ಯದ ಅತಿ ದೊಡ್ಡ ವಾಹಿನಿ, ದೃಶ್ಯವಾಹಿನಿಯಾಗಿರ್ತಕ್ಕಂಥ TV9ಗೆ ನೀಡಿರ್ತಕ್ಕಂಥ ತಮ್ಮ ಹೇಳಿಕೆಯನ್ನು ಖಂಡಿತ ದಯವಿಟ್ಟು ತಾವು ವಾಪಸ್ಸನ್ನು ಪಡ್ಕೋಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು, ವಿನಮ್ರವಾಗಿ ವಿನಂತಿಯನ್ನು ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಮಾಲೀಕರಿಗೂ ಈ ತನ್ನ ಸ್ವಂತ ಉದ್ದಿಮೆಯಿಂದ ಬದುಕ್ತಾ ಇದ್ದಾರೆ ಹೊರತು ಯಾರು ಅಡಿಯಾಳಾಗಿ ಬದುಕ್ತಾ ಇರ್ತಕ್ಕಂಥವ್ರಲ್ಲ. ಅದರಿಂದ ದಯವಿಟ್ಟು ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯ ಮನವಿ, ತಮ್ಮ ಹೇಳಿಕೆ ಇನ್ನೊಮ್ಮೆ ವಂಚಕರು ಅಂತಾಗಲಿ ಇಲ್ಲ ಇದು ಅಂತಾಗಲಿ ವಂಚನೆಯನ್ನು ಮಾಡಿ ಬಂದಿದ್ದಾರೆ ಅಂತನ್ನೋಂಥದ್ದು, ವಂಚನೆಯನ್ನು ಮಾಡಲಿಕ್ಕೆ ಪ್ರೇರೇಪಿಸ್ತಾ ಇರ್ತಕ್ಕಂಥ ತಮ್ಮ ಅಧಿಕಾರಿಗಳಲ್ಲಿ ಮೊದಲು ಕಟ್ಟುನಿಟ್ಟಾಗಿ ಇದನ್ನು ಮಾಡಿ ಅವ್ರನ್ನ ಕಂಟ್ರೋಲ್ ಮಾಡಿ ನಂತರ ನಮ್ಮ ಬಸ್ ಮಾಲೀಕರ ಬಗ್ಗೆ ಮಾತಾಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ನಟರಾಜ್ ಶರ್ಮಾ, ತಡವಾಗಿ ಇದಕ್ಕೆ ತಮ್ಮ ಹೇಳಿಕೆಗೆ ಉತ್ತರವನ್ನು ಕೊಡ್ತಾ ಇದ್ದೀನಿ, ಅದಕ್ಕೊಂದು ಕ್ಷಮೆ ಇರಲಿ. ನಮಸ್ಕಾರ.